ಸ್ನೇಹಿತರೆ ನಮಸ್ಕಾರ, ನಾನು ಗೌರೀಶ್ ಅಕ್ಕಿ, ಪತ್ರಕರ್ತ, ನಿರೂಪಕ ಮತ್ತು ಯೂಟ್ಯೂಬರ್, gaurish akki studio. ನಿಮ್ಮಲ್ಲಿ ಬಹುತೇಕರ ಹಾಗೆ, ನನ್ನ ವಯಸ್ಸಿನ ಬಹುತೇಕರ ಹಾಗೆ ಪ್ರಾಯಶಃ ನಾನು ಕನ್ನಡ ಮೀಡಿಯಂ ಸ್ಟೂಡೆಂಟು. 10th ತನಕ ಕನ್ನಡ ಓದಿ, ಅದಾದಮೇಲೆ PUC science ತೊಗೊಂಡು ಇಂಗ್ಲೀಷ್ ಕಷ್ಟಪಟ್ಟು, ನಿಮಗೆಲ್ಲ ಗೊತ್ತದು, ಒಂದು ಸಲ ಸೈನ್ಸ್ಗೆ ಹೋಗ್ಬಿಟ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿ, ಅದು PUC ಬಂದ ತಕ್ಷಣ. ಅದಾದಮೇಲೆ BA ಕೂಡ ಇಂಗ್ಲೀಷಲ್ಲೇ, ಆಮೇಲೆ MA English literature, ಅದಾದ ನಂತರ ಇಂಗ್ಲೀಷ್ದೇ ಲೈಫ್ ಒಂಥರ. ಆದರೆ ನಾನು ಅದಾದ ನಂತರ ಒಂದು ವರ್ಷ ಒಂದು ಲೆಕ್ಚರರ್ ಆಗಿದ್ದೆ, ಬೇರೆ ಏನೇನೋ ಮಾಡಿದೆ. ಆದರೆ ಕೊನೆಗೆ ಬಂದದ್ದು ನಾನು ETV ಕನ್ನಡಕ್ಕೆ. ಅದಾಂತರ TV9, ಅದಾಂತರ ಸುವರ್ಣ ನ್ಯೂಸ್, ಅದಾಂತರ ಬೇರೆ ಬೇರೆ ಚಾನಲ್ಗಳು. ಇವತ್ತು ನಿಮ್ಮ ಎದುರುಗಡೆ ಈ ಥರ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಈ ಥರ ಕಾನ್ಫಿಡೆಂಟಾಗಿ, ಒಂದು ಹಂತಕ್ಕೆ ಕಾನ್ಫಿಡೆಂಟಾಗಿ ಮಾತಾಡೋಕ್ಕೆ, ಈ ಕೆಲಸ ಮಾಡೋಕ್ಕೆ, ಅಥವಾ ಇಷ್ಟೆಲ್ಲ ಚಾನಲ್ಗಳಲ್ಲಿ ಕೆಲಸ ಮಾಡೋಕ್ಕೆ, ನಿಮ್ಮಿಂದ ಒಂದು ಸಣ್ಣ ಪ್ರೀತಿಯನ್ನು ಪಡೆಯೋಕ್ಕೆ ಏನು ಕಾರಣ ಅಂದರೆ ಒಂದೇ ಒಂದು ಕಾರಣ, ಕನ್ನಡ. ಆ ಕನ್ನಡದ ವಾತಾವರಣ ನಮ್ಮ ಮನೆಯಲ್ಲಿ ಇದ್ದದ್ದು ನನಗೆಷ್ಟು ಸಹಾಯ ಆಯಿತು ಅಂತ ಇವತ್ತು ನನಗೆ ಅರಿವಾಗ್ತಾ ಇದೆ. ನಮ್ಮ ತಂದೆ ಕನ್ನಡದ ಪೇಪರ್ಗಳನ್ನ ತರಿಸ್ತಾ ಇದ್ರು, ಕನ್ನಡದ ಪುಸ್ತಕಗಳನ್ನ ಮನೇಲಿ ಇಡ್ತಾ ಇದ್ರು. ಅವರು ಓದಿ ಅಂತ ಏನು ಫೋರ್ಸ್ ಮಾಡ್ತಿರಲಿಲ್ಲ, ಅವ್ರು ಓದ್ತಿದ್ರು, ನಾವು ಕೂಡ ಓದೋದು ಕಲ್ತ್ಕೊಂಡ್ವಿ. ಪೇಪರ್ಗಳನ್ನ ಶುರುವಾಗಿ, ಕಥೆ ಕಾದಂಬರಿಗಳಿಂದ ಶುರುವಾಗಿ ಅದು ಇಲ್ಲಿಗೆ ಬಂದು ನಿಂತಿದೆ. ಅಂದರೆ ಇವತ್ತು ಕನ್ನಡದ ಮೂಲಕನೇ ಬದುಕು ಕಟ್ಕೊಳ್ಳೋಕೆ ಸಾಧ್ಯ ಆಗಿರೋದು ಈ ಕನ್ನಡದ ಮಾಧ್ಯಮಗಳು, ಕನ್ನಡದ ಪೇಪರ್ಗಳು ಮತ್ತು ಕನ್ನಡದ ಪುಸ್ತಕಗಳು. ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡದ ಮೂಲಕ ಖಂಡಿತ ಬದುಕನ್ನು ಕಟ್ಕೊಳ್ಬಹುದು, ಎಲ್ಲರೂ ಕಟ್ಕೊಳ್ಬಹುದು. ಇವತ್ತು ಇನ್ನೂ ಜಾಸ್ತಿ ಅವಕಾಶಗಳಿದೆ. ಹೀಗಾಗಿ ಕನ್ನಡದ ಬಗ್ಗೆ ಯಾವುದೇ ಅವಗಣನೆ, ನಿರ್ಲಕ್ಷ್ಯ ಬೇಡ. ಇದರ ಅರ್ಥ ಏನಂದರೆ, ಕೇವಲ ಇಂಗ್ಲೀಷಲ್ಲಿ ಓದೋರು ಮಾತ್ರ ಸಕ್ಸಸ್ ಆಗ್ತಾರೆ ಅನ್ನೋದು ತಪ್ಪು ಕಲ್ಪನೆ. ನಮ್ಮಲ್ಲಿ ಬಹುತೇಕ ವಿಜ್ಞಾನಿಗಳು, ಸಾಹಿತಿಗಳು, ಕಲಾವಿದರು ಬಹಳಷ್ಟು ಜನ ಕನ್ನಡ ಮೀಡಿಯಮಲ್ಲಿ ಓದಿದ್ದಾರೆ. ಸೊ ಕನ್ನಡ ಮೀಡಿಯಮಲ್ಲಿ ಓದದೇ ಇದ್ದರೂ ಕೂಡ ಕನ್ನಡವನ್ನು ನಿಮ್ಮದಾಗಿಸ್ಕೊಂಡ್ರೆ ಕನ್ನಡ ಖಂಡಿತ ನಿಮಗೆ ಬದುಕು ಕಟ್ಕೊಳ್ಳುತ್ತೆ. ಅದಕ್ಕೆ ಸಾಕಷ್ಟು ಜನ ಉದಾಹರಣೆಯಾಗಿದ್ದಾರೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ನಮಸ್ಕಾರ.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಹೃದಯ ಶಿವ.